ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಮಾಂಗಲ್ಯ ಕಾಣುವುದಕ್ಕೆ ಮನೋವಿಜ್ಞಾನ, ಧಾರ್ಮಿಕ ಮತ್ತು ವೈಜ್ಞಾನಿಕ ದೃಷ್ಟಿಕೋನಗಳಿವೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಅರ್ಥ. ಹಿಂದೂ ಧರ್ಮದಲ್ಲಿ ಮಾಂಗಲ್ಯ ಕನಸು ಸೌಭಾಗ್ಯ, ಐಶ್ವರ್ಯ, ದಾಂಪತ್ಯ ಜೀವನದ ಸೌಖ್ಯ ಮತ್ತು ಪರಂಪರೆಗಾರಿಕ ಸ್ಮರಣೆ ಎಂಬುದನ್ನು ಸೂಚಿಸುತ್ತದೆ. ಮದುವೆ ಅಥವಾ ದಾಂಪತ್ಯ ಜೀವನದಲ್ಲಿ ಬದಲಾವಣೆಗಳು ಸಂಭವಿಸಬಹುದು ಎಂಬ ಸೂಚನೆಯಾಗಿರಬಹುದು. ಇದನ್ನು ಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ವಿಶೇಷವಾಗಿ ಮಹಿಳೆಯರು ಇದನ್ನು ನೋಡಿದರೆ ಅವರ ದಾಂಪತ್ಯ ಜೀವನದಲ್ಲಿ ಶುಭ ಘಟನೆ ಆಗಬಹುದು. ಒಳಗಿನ ಭಯ ಅಥವಾ ಆತಂಕ. ಮಾಂಗಲ್ಯ ಕಾಣುವುದು ದಾಂಪತ್ಯ ಸಂಬಂಧಿತ ಭಯಗಳು ಅಥವಾ ಬದಲಾವಣೆಗಳ ಸಂಕೇತವಾಗಿರಬಹುದು. ಮನೋವಿಜ್ಞಾನಿಯ ಅರ್ಥ. ನಂಬಿಕೆ ಮತ್ತು ಭದ್ರತೆ. ತಾಳಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ದೃಷ್ಟಿಯಿಂದ ಸಂಬಂಧದ ಭದ್ರತೆ ಮತ್ತು ನಿರ್ವಹಣೆಯನ್ನು ಪ್ರತಿನಿಧಿಸುತ್ತದೆ. ಅನಿಶ್ಚಿತತೆ. ನೀವು ನಿಮ್ಮ ಸಂಬಂಧ ಅಥವಾ ವೈವಾಹಿಕ ಜೀವನದ ಬಗ್ಗೆ ಗೊಂದಲದಲ್ಲಿದ್ದರೆ ಮಾಂಗಲ್ಯ ಕಾಣುವುದು ಈ ಭಾವನೆಗಳ ಪ್ರತಿಬಿಂಬವಾಗಬಹುದು. ಸಂಬಂಧಗಳು ಮತ್ತು ಪ್ರೀತಿಯ ಪ್ರಭಾವ. ನೀವು ಪ್ರೀತಿಯಿಂದ ಭರಿತ ಜೀವನ ಬಯಸುತ್ತಿದ್ದರೆ ಇದು ನಿಮ್ಮ ಅಂತರಂಗದ ಹಂಬಲವನ್ನು ತೋರಿಸಬಹುದು. ಮದುವೆ ಅಥವಾ ಸಂಬಂಧಿತ ವಿಚಾರಗಳ ಬಗ್ಗೆ ನೀವು ಹೆಚ್ಚಾಗಿ ಯೋಚಿಸುತ್ತಿದ್ದರೆ ಇದು ನಿಮ್ಮ ಕನಸಿನಲ್ಲಿ ಪ್ರತಿಫಲಿಸಬಹುದು. ನೀವು ಇತ್ತೀಚೆಗೆ ಯಾರಾದರೂ ಮದುವೆಗೆ ಹಾಜರಾಗಿದ್ದರೆ ಅಥವಾ ನಿಮ್ಮ ಮದುವೆ ಕುರಿತು ಯೋಚಿಸುತ್ತಿದ್ದರೆ ಅದು ನಿಮ್ಮ ಮನಸ್ಸಿನ ಆಳದಲ್ಲಿರುವ ಅಭಿವ್ಯಕ್ತಿಯಾಗಿರಬಹುದು. ಮಾಂಗಲ್ಯದ ವಿವಿಧ ಸಂದರ್ಭಗಳು. ಮಾಂಗಲ್ಯ ಮುರಿದಿದ್ದರೆ ದಾಂಪತ್ಯ ಜೀವನದಲ್ಲಿ ಗೊಂದಲ ಅಥವಾ ಭಯವನ್ನು ಸೂಚಿಸಬಹುದು. ಹೊಸ ಮಾಂಗಲ್ಯ ಕಂಡರೆ ಹೊಸ ಪ್ರಾರಂಭ ಅಥವಾ ಶುಭದ ಸಂಗತಿಯ ಸೂಚನೆಯಾಗಿರಬಹುದು. ತಾಳಿ ಕಳೆದು ಹೋದ ಕನಸು ಸಂಬಂಧದ ಮೇಲೆ ನಿಮಗೆ ಇರುವ ಆತಂಕ ಅಥವಾ ಭದ್ರತೆಯ ಕೊರತೆಯನ್ನು ತೋರಿಸಬಹುದು. ಈ ಕನಸು ನಿಮ್ಮ ಜೀವನದ ಪ್ರಸ್ತುತ ಪರಿಸ್ಥಿತಿಯನ್ನು ಹಿಂತಿರುಗಿ ನೋಡುವ ಒಂದು ಸೂಚನೆಯಾಗಿರಬಹುದು. ನಿಮ್ಮ ಸಂಬಂಧಗಳ ಬಗ್ಗೆ ಎಚ್ಚರಿಕೆ, ನಂಬಿಕೆ ಮತ್ತು ಭದ್ರತೆಯನ್ನು ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸಬಹುದು. ಧಾರ್ಮಿಕವಾಗಿ ಗುರುಗಳ ಆಶೀರ್ವಾದ ಪಡೆಯುವುದು, ಪೂಜೆ ಅಥವಾ ಪ್ರಾರ್ಥನೆ ಮಾಡುವುದು ನಿಮಗೆ ಇದು ಒಳಿತನ್ನು ಮಾಡಬಹುದು. ನಿಮ್ಮ ಜೀವನದ ಪ್ರತಿಕ್ರಿಯೆ ಅನಿಸಿಕೆಯನ್ನು ಆಧರಿಸಿ ಈ ಕನಸು ನಿಮಗೆ ಏನನ್ನು ಸೂಚಿಸುತ್ತದೆ ಎಂಬುದನ್ನು ಆಳವಾಗಿ ವಿಶ್ಲೇಷಿಸಬಹುದು. ಕನಸಿನಲ್ಲಿ ಮಾಂಗಲ್ಯ ಕಾಣುವುದಕ್ಕೆ ಧಾರ್ಮಿಕ ಅರ್ಥ. ಹಿಂದೂ ಧರ್ಮದಲ್ಲಿ ಮಾಂಗಲ್ಯದ ಕನಸು ಶುಭ ಮತ್ತು ಪಾವಿತ್ರ್ಯದ ಸಂಕೇತವಾಗಿದೆ. ಇದು ದಾಂಪತ್ಯ ಜೀವನದ ಸೌಖ್ಯ, ಆಯುಷ್ಯ ಮತ್ತು ವೈವಾಹಿಕ ಸಂಬಂಧಗಳ ಸ್ಥಿರತೆಯನ್ನು ಸೂಚಿಸುತ್ತದೆ. ವೈವಾಹಿಕ ಜೀವನ ಮತ್ತು ಸೌಭಾಗ್ಯ. ವಿವಾಹಿತ ಮಹಿಳೆ ಮಾಂಗಲ್ಯ ಕನಸಿನಲ್ಲಿ ಕಂಡರೆ ಅದು ಪತಿಗೆ ದೀರ್ಘಾಯುಷ್ಯ, ಕುಟುಂಬದ ಸಮೃದ್ಧಿ ಮತ್ತು ಸುಖ ಎಂಬ ಸಂದೇಶವನ್ನು ನೀಡಬಹುದು. ಅವಿವಾಹಿತ ಯುವತಿಯ ಇದನ್ನು ಕಂಡರೆ ಶೀಘ್ರದಲ್ಲೇ ಮದುವೆ ಅಥವಾ ಶುಭ ಘಟನೆ ಸಂಭವಿಸಬಹುದು. ಮದುವೆಯಾದ ಪುರುಷನು ತಾಳಿ ಕಾಣುವುದಾದರೆ ಅದು ಬದುಕಿನಲ್ಲಿ ಹೊಣೆಗಾರಿಕೆಯನ್ನು ಹೆಚ್ಚಿಸುವುದು ಅಥವಾ ಪತ್ನಿಯೊಂದಿಗೆ ಬಾಂಧವ್ಯ ಬಲಪಡಿಸುವುದು ಎಂದು ಅರ್ಥೈಸಬಹುದು. ಭಗವಂತನ ಆಶೀರ್ವಾದ ಮತ್ತು ಧಾರ್ಮಿಕ ಸಂಕೇತ.
ಮಾಂಗಲ್ಯವು ಲಕ್ಷ್ಮಿ ಮತ್ತು ಪಾರ್ವತಿಯ ಸಂಕೇತವಾಗಿದೆ. ಪಾರ್ವತಿಯ ದೇವಿಯ ಅನುಗ್ರಹವನ್ನು ಸೂಚಿಸುತ್ತದೆ. ಇದನ್ನು ಕನಸಿನಲ್ಲಿ ಕಾಣುವುದು ಕುಟುಂಬದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ದೇವರ ಕೃಪೆ ಇದೆ ಎಂಬುದನ್ನು ಸೂಚಿಸುತ್ತದೆ. ತಾಳಿ ಕಾಣುವುದು ಪತಿಪತ್ನಿಯ ಸಂಬಂಧವನ್ನು ಪಾವಿತ್ರತೆ ಮತ್ತು ನಂಬಿಕೆಯಿಂದ ಜೀವನದಲ್ಲಿ ಮುಂದುವರಿಸುವುದು ಮುಖ್ಯವೆಂಬ ಸಂಕೇತ ನೀಡಬಹುದು. ಮುರಿದ ಅಥವಾ ಕಳೆದು ಹೋದ ತಾಳಿ ಕಂಡರೆ ಅದು ಕೋಲಾಹಲ, ದಾಂಪತ್ಯ ಜೀವನದಲ್ಲಿ ಸವಾಲುಗಳು ಅಥವಾ ಆಧ್ಯಾತ್ಮಿಕ ಶಕ್ತಿಯ ಹಿನ್ನಡೆಯ ಪರಿಣಾಮವೆಂದು ಭಾವಿಸಬಹುದು. ಇದು ಒಳ್ಳೆಯ ಸಂಬಂಧಕ್ಕಾಗಿ ಪ್ರಾರ್ಥನೆ ಮತ್ತು ಪವಿತ್ರ ಕಾರ್ಯಗಳನ್ನು ಮಾಡುವಂತೆ ಸೂಚಿಸಬಹುದು. ಪಾಪ ಪರಿಹಾರ ಮತ್ತು ಆಧ್ಯಾತ್ಮಿಕ ದಾರಿಯಲ್ಲಿ ಪ್ರಗತಿ. ತಾಳಿ ಕಾಣುವುದು ಪರೀಕ್ಷೆಯ ಸಮಯದಲ್ಲಿ ನಂಬಿಕೆಯನ್ನು ಕಾಪಾಡಿಕೊಳ್ಳಿ ಎಂಬ ಸಂದೇಶವಿರಬಹುದು. ಕುಟುಂಬದಲ್ಲಿ ಉದ್ವಿಗ್ನತೆ ಇದ್ದರೆ ಈ ಕನಸು ಆಧ್ಯಾತ್ಮಿಕ ಶಕ್ತಿಯ ಅನುಗ್ರಹಕ್ಕಾಗಿ ಪ್ರಾರ್ಥನೆ ಮಾಡಬೇಕೆಂಬ ಸೂಚನೆ ಇರಬಹುದು. ಈ ಕನಸನ್ನು ಕಂಡರೆ ಏನು ಮಾಡಬೇಕು? ದೇವರಿಗೆ ಪ್ರಾರ್ಥನೆ ಮಾಡಿ, ಪತಿ ಅಥವಾ ಕುಟುಂಬದ ಶುಭಕ್ಕಾಗಿ ಪವಿತ್ರ ಕಾರ್ಯಗಳನ್ನು ಮಾಡಿ. ನಮೋ ಪಾರ್ವತಿ ಪತಯೇ ಹರ ಹರ ಮಹಾದೇವ ಎಂಬ ಮಂತ್ರವನ್ನು ಜಪಿಸಬಹುದು. ಸೌಭಾಗ್ಯ ಲಕ್ಷ್ಮಿ ಪೂಜೆ ಅಥವಾ ಶಿವ ಪಾರ್ವತಿ ಪೂಜೆ ಮಾಡುವುದರಿಂದ ಉತ್ತಮ ಫಲಿತಾಂಶ ಸಿಗಬಹುದು. ಒಳ್ಳೆಯ ಕರ್ಮ ಮಾಡಿ, ಸಹಾಯ, ದಾನ ಮತ್ತು ಪವಿತ್ರ ಜೀವನದತ್ತ ಗಮನಹರಿಸಿ. ಉಪಸಂಹಾರ. ಮಾಂಗಲ್ಯದ ಕನಸು ಹೆಚ್ಚಾಗಿ ಶುಭವೆನ್ನಬಹುದು, ಆದರೆ ಅದರ ಸ್ಥಿತಿ ಮತ್ತು ಅವಸ್ಥೆಯನ್ನು ಆಧರಿಸಿ ವ್ಯಾಖ್ಯಾನ ಬದಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಈ ಕನಸು ಹೇಗೆ ಸಂಬಂಧಿಸುತ್ತದೆ ಎಂಬುದನ್ನು ಆಳವಾಗಿ ಪರಿಗಣಿಸಿ ಧಾರ್ಮಿಕವಾಗಿ ಶುದ್ಧ ಮನಸ್ಸಿನಿಂದ ದೇವರ ಆಶೀರ್ವಾದವನ್ನು ಪಡೆಯಲು ಪ್ರಯತ್ನಿಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡದ ಮಾಹಿತಿಗಳು. ಮುಂದಿನ ವಿಡದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.